ನೀವು ಮೆಕ್ಕೆಜೋಳ ಕೃಷಿಕರಾಗಿದ್ದರೆ, ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಮೂವತ್ತೆಂಟು ಮಿಲಿಯನ್ ಮೆಟ್ರಿಕ್ ಟನ್ ಜೋಳವನ್ನು ಬೆಳೆಯಲಾಗುತ್ತದೆ ಎಂದು ನಿಮಗೆ ತಿಳಿದಿರಬಹುದು. ಮತ್ತು ಈ ಇಳುವರಿಗೆ ನಿಮ್ಮ ಕೊಡುಗೆ ಹೆಚ್ಚಾದರೆ ನಿಮ್ಮ ಆದಾಯವೂ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಹಾಗಾಗಿ ನಿಮ್ಮ ಮೆಕ್ಕೆಜೋಳದ ಬೆಳೆಯಲ್ಲಿ ಬರುವ ಜೇಕು, ಅಗಲವಾದ ಎಲೆಗಳು ಮತ್ತು ಹುಲ್ಲಿನ ಜಾತಿಯ ಕಳೆಗಳಿಂದ ರಕ್ಷಿಸಿದರೆ ಮಾತ್ರ ಈ ಗುರಿಯನ್ನು ತಲುಪಲು ಸಾಧ್ಯ. ಈ ವಿಶೇಷ ರಕ್ಷಣೆಗಾಗಿ ನಾವು ನಿಮಗೆ ಪ್ರಸ್ತುತಪಡಿಸುತ್ತಿದ್ದೇವೆ ರಿಂಬೋ. ಸೂರ್ಯನ ಕಿರಣಗಳಿಂದ ಬದುಕುವ ಕಳೆಗಳ ಸಾಮರ್ಥ್ಯವನ್ನು ನಿವಾರಿಸುತ್ತದೆ. ಇದರಿಂದಾಗಿ ಕಳೆಗಳ ಬಣ್ಣವು ಮಸುಕಾಗುತ್ತದೆ. ಇದು ಕಳೆಗಳ ಸಂಪೂರ್ಣ ನಿರ್ಮೂಲನೆಗೆ ಕಾರಣವಾಗುತ್ತದೆ. ನಿಮ್ಮ ಬೆಳೆಯನ್ನು ಕಳೆ ಮುಕ್ತವಾಗಿಸುತ್ತದೆ. ರಿಂಬೋವನ್ನು ಎರಡರಿಂದ ನಾಲ್ಕು ಎಲೆಗಳ ಹಂತದಲ್ಲಿ ಬಳಸಬೇಕು. ಅಂದರೆ ಕಳೆಗಳು ಮೊಳಕೆಯೊಡೆದ ಸುಮಾರು ಹನ್ನೆರಡರಿಂದ ಹದಿನೈದು ದಿನಗಳ ನಂತರ ಉಪಯೋಗಿಸಬೇಕು. ಈ ಉತ್ಪನ್ನವು ಹಲವಾರು ವಿಶಿಷ್ಟ ಗುಣಗಳಿಂದ ಪ್ಯಾಕ್ ಆಗಿದೆ. ಇದನ್ನು ಬಳಸುವುದರಿಂದ ನೀವು ಎಲ್ಲಾ ರೀತಿಯ ಕಳೆಗಳನ್ನು ನಾಶಪಡಿಸಬಹುದು ಮತ್ತು ನಿಮ್ಮ ಬೆಳೆಯ ಪ್ರತಿಷ್ಠೆಯನ್ನು ಹೆಚ್ಚಿಸಬಹುದು. ರಿಂಬೋ ಕಳೆಗಳ ಬಣ್ಣವನ್ನು ಕೊಂದು ಹಾಕುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ರ್ಯಾಲಿಸ್ನ ಡಾಕ್ಟರ್ ವಿಶ್ವಾಸ್ ಒಂದು ಎಂಟು ಡಬಲ್ ಶೂನ್ಯ ಎರಡು ಐದು ಎಂಟು ಎರಡು ಐದು ಒಂಬತ್ತು ಐದು.